ವ್ಯಾನ ಮುದ್ರೆ ಅಂದ್ರೇನು? ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಂದ್ರೆ ಆ ನಮ್ಮ ಒಳಗಡೆ ಇರೋ ದ್ರವಗಳು, ದ್ರವ ಪದಾರ್ಥಗಳು ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗಬೇಕು. ನಮ್ಮ ಎಮೋಷನಲ್ ಸ್ಟೇಟ್, ಎಮೋಷನ್ಸ್ ಆಗಲಿ, ನಮ್ಮ ಈ ಹಾರ್ಮೋನ್ ಸಿಸ್ಟಮ್ಸ್ ಆಗಲಿ, ಎಲ್ಲ ಕರೆಕ್ಟಾಗಿ ಕೆಲಸ ಮಾಡಬೇಕಂದ್ರೆ ಈ ವ್ಯಾನ ಮುದ್ರೆ ಹಾಕಿ. ಅಂದರೆ ವ್ಯಾನ ಅಂದರೆ ಫಸ್ಟ್ 2 ಫಿಂಗರ್ಸ್ ಟಚ್ ಮಾಡಿ, ಈ ಥರ ವ್ಯಾನ ಮುದ್ರೆ ಈ ಥರ ಹಿಂಗೆ ಇಟ್ಕೊಳ್ಳಿ ನೋಡಿ. ಇದೆ, ಇದು ಅಗ್ನಿ, ಇದು ವಾಯು, ಇದು ಆಕಾಶ, ಮೂರು ಮುಟ್ಟಬೇಕು. ಈ ಕೈಯಲ್ಲಿ ನೋಡಿದರೆ ಇದು ಅಗ್ನಿ, ಇದು ವಾಯು, ಇದು ಆಕಾಶ, ಇದು ಭೂಮಿ, ಇದು ಜಲ. ಈ ಕಾಂಬಿನೇಷನಲ್ಲೇ ನಾವು ಹಾಕೋದು ಮುದ್ರೆಗಳು.